ಪ್ರಧಾನಿ ಮೋದಿ ಅಮೆರಿಕಾಗೆ ಇಷ್ಟು ಬೇಗ ಹೋಗಿ ತಪ್ಪು ಮಾಡಿದ್ದಾರಾ? ಮೋದಿ ಅಮೆರಿಕ ಭೇಟಿಯ ಬಗ್ಗೆ ಸುಬ್ರಹ್ಮಣ್ಯನ್ ಸ್ವಾಮಿ ಹೇಳ್ತಿರೋದೇನು? ಮೋದಿ ತನ್ನ ಉತ್ತಮ ಸ್ನೇಹಿತ ಅಂತಾನೆ ಟ್ರಂಪ್ ಹಾಗಂತ ತೆರಿಗೆಯಿಂದ ಭಾರತಕ್ಕೇನೂ ವಿನಾಯಿತಿ ಇಲ್ಲ ಅಂತ ಉಚ್ಚರಿಸಿರೋದು ಯಾಕೆ? ಟ್ರಂಪ್ ತರ್ತಾ ಇರುವ ರೆಸಿಪ್ರೋಕಲ್ ತೆರಿಗೆ ಏನು ಮತ್ತದು ಭಾರತದ ಮೇಲೆ ಬೀರುವ ಪರಿಣಾಮಗಳೇನು? ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತನ್ನ ಉತ್ತಮ ಸ್ನೇಹಿತ ಅಂತ ಕರೆದಿದ್ದಾರೆ. ಆದರೆ ಅದೇನೇ ಇದ್ರೂ ವಿಶ್ವದಾದ್ಯಂತ ಅಮೆರಿಕದ ವ್ಯಾಪಾರ ಪಾಲುದಾರರ ಮೇಲೆ ವಿಧಿಸೋಕೆ ಪ್ರಾರಂಭಿಸಿರುವ ಹೆಚ್ಚಿನ ಸುಂಕಗಳಿಂದ ಭಾರತವನ್ನ ಬಿಡಲಾಗದು ಅಂತ ಕೂಡ ಅವರು ಯಾವುದೇ ಮುಲಾಜಿಲ್ಲದೆ ಎಚ್ಚರಿಸಿದ್ದಾರೆ. ಈ ಹಿಂದೆ ಭಾರತವನ್ನ ಟ್ಯಾರಿಫ್ ಕಿಂಗ್ ಅಂತ ಅಪಹಾಸ್ಯ ಮಾಡಿದ್ದ ಟ್ರಂಪ್ ಭಾರತ ವಿಧಿಸಿರುವ ಆಮದು ಸುಂಕಗಳನ್ನ ತುಂಬಾ ಅನ್ಯಾಯದ ಕ್ರಮ ಅಂತ ಹೇಳಿದ್ರು. ಈಗ ಭಾರತ ಏನೇ ತೆರಿಗೆ ವಿಧಿಸಿದ್ರೂ ನಾವು ಕೂಡ ಪ್ರತಿಯಾಗಿ ವಿಧಿಸ್ತೇವೆ ಅಂತ ಟ್ರಂಪ್ ಮೋದಿಯನ್ನ ಪಕ್ಕದಲ್ಲಿ ನಿಲ್ಲಿಸಿಕೊಂಡು ಜಂಟಿ ಸುದ್ದಿಗೋಷ್ಠಿಯಲ್ಲೇ ನೇರ ನೇರ ಹೇಳಿದ್ದಾರೆ. ಸ್ಪಷ್ಟವಾಗಿ ಹೇಳೋದಾದ್ರೆ ಭಾರತ ಏನ್ ತೆರಿಗೆ ವಿಧಿಸುತ್ತೆ ಅನ್ನೋದು ನಮಗೆ ಇನ್ಮುಂದೆ ಮುಖ್ಯನೇ ಅಲ್ಲ ಅಂತಾನೂ ಟ್ರಂಪ್ ಹೇಳಿದ್ದಾರೆ. ಟ್ರಂಪ್ ಇತ್ತೀಚೆಗೆ ಭಾರತದೊಂದಿಗಿನ ವ್ಯಾಪಾರ ಕೊರತೆಯನ್ನ ಇಲ್ಲವಾಗಿಸುವ ಬಗ್ಗೆ ಮಾತಾಡಿದ್ರು. ಭಾರತಕ್ಕೆ ಅಮೆರಿಕದ ಇಂಧನ ರಫ್ತು ಹೆಚ್ಚಿಸುವ ಮೂಲಕ ಅದನ್ನ ಮಾಡಬಹುದು ಅಂತ ಅವರು ಸೂಚಿಸಿದ್ರು. ಆದರೆ ಅದೇ ವೇಳೆ ರೆಸಿಪ್ರೋಕಲ್ ತೆರಿಗೆ ಮರಳಿ ವಿಧಿಸುವ ಬಗ್ಗೆನೂ ಹೇಳಿದ್ರು. ಈ ವರ್ಷದ ಕೊನೆಯಲ್ಲಿ ಪೂರ್ಣಗೊಳ್ಳಬಹುದಾದ ಪ್ರಮುಖ ವ್ಯಾಪಾರ ಒಪ್ಪಂದದ ಮೇಲೆ ಉಭಯ ದೇಶಗಳು ಕೆಲಸ ಪ್ರಾರಂಭಿಸಿರುವುದಾಗಿ ಹೇಳಿದ್ರು. ಎಲ್ಲ ಯುಎಸ್ ವ್ಯಾಪಾರ ಪಾಲುದಾರರ ಮೇಲೆ ರೆಸಿಪ್ರೋಕಲ್ ತೆರಿಗೆ ವಿಧಿಸುವ ಆದೇಶಕ್ಕೆ ಗುರುವಾರ ಟ್ರಂಪ್ ಸಹಿ ಹಾಕಿರುವ ವರದಿ ಬಂದಿದೆ. ಟ್ರಂಪ್ ತಮ್ಮ ನಿರ್ಧಾರದ ಬಗ್ಗೆ ಓವಲ್ ಕಚೇರಿಯಿಂದ ವರದಿಗಾರರೊಂದಿಗೆ ಮಾತಾಡ್ತಾ, ಈ ತೆರಿಗೆ ಪರಿಣಾಮವಾಗಿ ಬೆಲೆಗಳು ಏರಿಕೆಯಾಗತ್ತಾ ಅನ್ನೋ ಪ್ರಶ್ನೆಗೆ ಮೊದಲು ಸ್ವಲ್ಪ ಹೆಚ್ಚಾಗಬಹುದು ಅಂತ ಹೇಳಿದ್ರು. ಆದರೆ ನಂತರ ಬೆಲೆಗಳು ಕಡಿಮೆಯಾಗತ್ತೆ ಅಂತ ಹೇಳಿದ್ರು ಅಂತ ವರದಿಯಾಗಿದೆ. ರೆಸಿಪ್ರೋಕಲ್ ತೆರಿಗೆ ಅನ್ನೋದು ಆಮದು ಮಾಡಿಕೊಳ್ಳುವ ಅಮೆರಿಕದ ಸರಕುಗಳ ಮೇಲೆ ಬೇರೆ ದೇಶಗಳು ನಿಗದಿಪಡಿಸಿರುವ ತೆರಿಗೆಗಳಿಗೆ ಸಮಾನವಾಗಿ ಅಮೆರಿಕ ಕೂಡ ವಿಧಿಸುವ ತೆರಿಗೆಯಾಗಿದೆ. ಸರಳವಾಗಿ ಹೇಳೋದಾದ್ರೆ ಅವರು ನಮಗೆ ಶುಲ್ಕ ವಿಧಿಸಿದ್ರೆ ನಾವು ಕೂಡ ವಿಧಿಸ್ತೀವಿ ಅಂತ ಹಾಕುವ ತೆರಿಗೆ ಅದಾಗಿರ್ಲಿದೆ. ಇತ್ತೀಚೆಗೆ ಟ್ರಂಪ್ ಉಕ್ಕು ಮತ್ತು ಅಲ್ಯೂಮಿನಿಯಂ ಆಮದುಗಳ ಮೇಲೆ 25% ತೆರಿಗೆ ಘೋಷಿಸಿದ್ರು. ಈ ತೆರಿಗೆಗಳು ಅಮೆರಿಕ ಮತ್ತು ಅದರ ಪ್ರಮುಖ ಜಾಗತಿಕ ಪಾಲುದಾರ ದೇಶಗಳು, ವಿಶೇಷವಾಗಿ ಚೀನಾ, ಮೆಕ್ಸಿಕೋ ಮತ್ತು ಕೆನಡಾ ನಡುವೆ ನಡೀತಿರುವ ದೊಡ್ಡ ಜಗಳದ ಒಂದು ಭಾಗ ಎನ್ನಲಾಗಿದೆ. ಟ್ರಂಪ್ ಅವರು ರೆಸಿಪ್ರೋಕಲ್ ತೆರಿಗೆ ಜಾರಿಗೆ ತರುವುದಾಗಿ ಈಗ ಘೋಷಣೆ ಮಾಡಿದ್ದಾರೆ. ಟ್ರಂಪ್ ಇದನ್ನ ಮೋದಿಗೆ ನೇರವಾಗಿಯೇ ಹೇಳಿರೋದನ್ನ ಕಡೆಗಣಿಸೋ ಹಾಗಿಲ್ಲ. ಭಾರತ ಬಹಳಷ್ಟು ತೆರಿಗೆ ವಿಧಿಸತ್ತೆ ಮತ್ತು ಭಾರತ ನಮ್ಮ ಮೇಲೆ ಯಾವೆಲ್ಲ ತೆರಿಗೆ ವಿಧಿಸತ್ತೋ ಅದರ ಮೇಲೆ ನಾವು ಕೂಡ ಅದೇ ತೆರಿಗೆ ವಿಧಿಸ್ತೇವೆ ಅಂತ ಟ್ರಂಪ್ ಹೇಳ್ತಿರುವಾಗ ಮೋದಿ ಮೌನವಾಗಿ ನಿಂತು ಕೇಳಿಸ್ಕೊಳ್ತಾ ಇದ್ರು. ಮತ್ತೀಗ ರೆಸಿಪ್ರೋಕಲ್ ತೆರಿಗೆ ವಿಧಿಸುವ ಆದೇಶಕ್ಕೆ ಟ್ರಂಪ್ ಸಹಿ ಹಾಕಿದ್ದೂ ಆಗಿದೆ. ಇದು ಭಾರತದ ಮೇಲೂ ದೊಡ್ಡ ಪರಿಣಾಮ ಬೀರಬಹುದು. ಅಮೆರಿಕದ ಹೊಸ ತೆರಿಗೆ ನೀತಿಯಿಂದಾಗಿ ಭಾರತದಲ್ಲಿನ ಆಟೋಮೊಬೈಲ್, ಜವಳಿ ಮತ್ತು ಇತರ ಕೈಗಾರಿಕೆಗಳ ಮೇಲೆ ಪರಿಣಾಮ ಬೀರಬಹುದು ಅಂತ ತಜ್ಞರು ಹೇಳ್ತಾರೆ. ಮುಕ್ತ ಮತ್ತು ನ್ಯಾಯಯುತ ವ್ಯಾಪಾರದಲ್ಲಿ ಪಾಲುದಾರಿಕೆ ಇರುವ ಸುಮಾರು 27 ದೇಶಗಳನ್ನು ಹೊಂದಿರುವ ಯುರೋಪಿಯನ್ ಒಕ್ಕೂಟ ಯುಎಸ್ ಜೊತೆ $1.5 ಟ್ರಿಲಿಯನ್ ಮೌಲ್ಯದ ವ್ಯಾಪಾರ ಹೊಂದಿದ್ದು, ಅದು ಟ್ರಂಪ್ ಅವರ ರೆಸಿಪ್ರೋಕಲ್ ತೆರಿಗೆಗೆ ಆಕ್ಷೇಪ ವ್ಯಕ್ತಪಡಿಸಿದೆ. ಯಾಕಂದ್ರೆ ಟ್ರಂಪ್ ಅದನ್ನ ಭಾರತದ ಮೇಲೆ ಮಾತ್ರವಲ್ಲದೆ ಇಡೀ ಜಾಗತಿಕ ಮಟ್ಟದ ವ್ಯಾಪಾರ ಪಾಲುದಾರರ ಮೇಲೆ ವಿಧಿಸಿದ್ದಾರೆ. ಇದನ್ನ ಯಾವಾಗ ಜಾರಿಗೆ ತರಲಾಗತ್ತೆ, ಹೇಗೆ ಜಾರಿಗೆ ತರಲಾಗತ್ತೆ, ಭಾರತದ ಮೇಲೆ ಎಷ್ಟು ಪರಿಣಾಮ ಬೀರತ್ತೆ ಅನ್ನೋದು ಇನ್ನೂ ಗೊತ್ತಾಗಬೇಕಿದೆ.
ಆದ್ರೆ ಈಗ ಪ್ರಶ್ನೆ ಏನು ಅಂತಂದ್ರೆ, ಟ್ರಂಪ್ ಅವರನ್ನ ಭೇಟಿ ಮಾಡೋಕೆ ಮೋದಿ ಯಾಕೆ ಆತುರ ಪಟ್ರು ಅನ್ನೋದು. ಈ ನಡುವೆ ಅಕ್ರಮವಾಗಿ ಅಮೆರಿಕಕ್ಕೆ ಪ್ರವೇಶಿಸಿದ ಭಾರತೀಯರನ್ನ ಮತ್ತೊಮ್ಮೆ ವಾಪಸ್ ಕಳಿಸಲಾಗ್ತಿದೆ. ಎರಡನೇ ಬಾರಿ ಕಳಿಸಲಾಗ್ತಿರುವ ಭಾರತೀಯರನ್ನು ಕೈಕೋಳ ಮತ್ತು ಸಂಕೋಲೆ ಹಾಕಿ ಕಳಿಸಲಾಗತ್ತಾ ಅನ್ನೋದು ಇನ್ನೂ ತಿಳಿದಿಲ್ಲ. ಅಲ್ಲಿ ಅಕ್ರಮವಾಗಿ ನೆಲೆಸಿರುವ ಭಾರತೀಯರನ್ನ ಹೊತ್ತ ಅಂತಹ 3 ವಿಮಾನಗಳು ಒಂದು ವಾರ ಅಥವಾ 10 ದಿನಗಳ ಅವಧಿಯಲ್ಲಿ ಬರಲಿವೆ ಅಂತ ಹೇಳಲಾಗ್ತಿದೆ. ಭಾರತ ಈಗ ಅಮೆರಿಕಾದೊಂದಿಗೆ ಮಾಡಿಕೊಂಡಿರುವ ಅನೇಕ ರಕ್ಷಣಾ ಒಪ್ಪಂದಗಳ ವಿಚಾರ ಏನೇ ಇದ್ರೂ ಟ್ರಂಪ್ ತೆರಿಗೆ ಬೆದರಿಕೆ ಮಾತ್ರ ತಕ್ತಿಲ್ಲ. ಅವರು ಇಡೀ ಜಗತ್ತನ್ನ ತೆರಿಗೆ ಸಂಘರ್ಷಕ್ಕೆ ತಳ್ಳುವ ಹಾಗೆ ಕಾಣಿಸ್ತಿದೆ. ಬಿಜೆಪಿ ಮಾಜಿ ಸಂಸದ ಮತ್ತು ಮೋದಿ ಸರ್ಕಾರದ ಕಟು ಟೀಕಾಕಾರ ಸುಬ್ರಹ್ಮಣ್ಯಂ ಸ್ವಾಮಿ ಮೋದಿ ಅಮೆರಿಕಕ್ಕೆ ಭೇಟಿ ನೀಡಿದ್ದನ್ನ ಆತುರದ ನಿರ್ಧಾರ ಅಂತ ಹೇಳಿದ್ದಾರೆ. ಟ್ರಂಪ್ ಅವರನ್ನ ಭೇಟಿ ಮಾಡೋಕೆ ಮೋದಿ ಅಮೆರಿಕಕ್ಕೆ ಧಾವಿಸಿದ್ದು ಮೋದಿ ಮಾಡಿದ ತಪ್ಪು ಅಂತ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳ್ತಾರೆ. ಮೋದಿ ನಮ್ಮ ಅಗತ್ಯಗಳನ್ನ ಹೇಗೆ ವಿವರಿಸಬೇಕು ಅಂತ ತಿಳಿಯದ ನೀರಿನಿಂದ ಹೊರತೆಗೆದ ಮೀನಿನಂತೆ ಇದ್ರು ಅಂತ ಸುಬ್ರಹ್ಮಣ್ಯಂ ಸ್ವಾಮಿ ಟೀಕಿಸಿದ್ದಾರೆ. ಮೋದಿ ಟ್ರಂಪ್ ಎದುರು ಹೇಳಬೇಕಾಗಿದ್ದು ಬಹಳಷ್ಟಿತ್ತು, ಆದ್ರೆ ಮೋದಿ ಏನನ್ನೂ ಹೇಳಲಿಲ್ಲ. ಟ್ರಂಪ್ ಹೊಸ ತೆರಿಗೆ ಹೇರ್ತಿರೋದು ಭಾರತದ ಮೇಲೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಇದನ್ನ ಮಾಡ್ತಿದ್ದಾರೆ. ಅವರು ಗಾಜಾವನ್ನ ರಿಯಲ್ ಎಸ್ಟೇಟ್ ಆಗಿ ನೋಡ್ತಿದ್ದಾರೆ, ಕೆನಡಾವನ್ನ ತಮ್ಮ ರಾಜ್ಯಗಳಲ್ಲಿ ಒಂದನ್ನಾಗಿ ಮಾಡೋಕೆ ಬಯಸ್ತಾರೆ. ಈಗ ಭಾರತದ ಮೇಲೆ ಅವರು ಹಾಕಲಿರುವ ರೆಸಿಪ್ರೋಕಲ್ ತೆರಿಗೆ ದೂರಗಾಮಿ ಪರಿಣಾಮ ಬೀರ್ಲಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.